ಹೋಗಿ ಬಾ ಬೆಳಕೆ ಹೋಗಿ ಬಾ.
ಇವತ್ತು ಇಲ್ಲಿ ಕಡೆ ಶನಿವಾರ ಭಾಳ ಉತ್ಸುಕದಿಂದ ಭಕ್ತಾದಿಗಳು ಆಗಮಿಸಿದ್ದಾರೆ.
ಹಾಲುಣಿಸದೆ ತಾಯಾದ ಬೆಳಕೆ.
ದೇವರ ದರ್ಶನವನ್ನು ಪಡೀತಾ ಇದ್ದಾರೆ. ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ.
ದಲ್ಲಿ ಬಡವರು ಶಾಲೆಗಳಿಗೆ ಹೋಗೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಅಂತವರ ಬಾಳಲ್ಲಿ ಬೆಳಕು ಹಚ್ಚಿದವರೇ ಆನೇಕಲ್ ತಾಲೂಕಿನ ಮರಸೂರಿನ ಮು ಮುನಿಸ್ವಾಮಿ ರೆಡ್ಡಿರವರು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗಾಗಿಯೇ ಬಿಡ್ಡಾರೆಡ್ಡಿರವರು ಆರಂಭಿಸಿದಂತಹ ಸ್ವಾಮಿ ವಿವೇಕಾನಂದ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಅವರು ಮುಖ್ಯ ಶಿಕ್ಷಕರಾಗಿ ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ 50,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಅತ್ಯಂತ ಕಡಿಮೆ ದರದಲ್ಲಿ ಶಿಕ್ಷಣವನ್ನ ನೀಡಿದಂತವರು ಮು ಮುನುಸ್ವಾಮಿ ರೆಡ್ಡಿರವರು. 1943 ಅಕ್ಟೋಬರ್ 28ರಂದು ಜನಿಸಿದಂತ ಮು ಮುನುಸ್ವಾಮಿ ರೆಡ್ಡಿರವರು ಆ ಕಾಲಕ್ಕೇನೆ ವಿದ್ಯಾವಂತರು. ಇವರು ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆಗೆ ಶಿಕ್ಷಕರಾಗಿ ನೇಮಕಗೊಂಡಾಗ ಯೌವನದಲ್ಲಿ ಇದ್ದಂಥವರು. ಇವರಿಗೆ ಬೇರೆ ಬೇರೆ ರೀತಿಯಾದಂತಹ ಸರ್ಕಾರಿ ಹುದ್ದೆಗಳು ಬಂದರೂ ಕೂಡ ಅದ್ಯಾವುದನ್ನು ತೆಗೆದುಕೊಳ್ಳದೆ ನನ್ನ ತಾಲೂಕಿಗೆ ನನ್ನನ್ನು ನಾನು ಅರ್ಪಿಸಿಕೊಳ್ಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದ ಶಿಕ್ಷಣ ಸಂಸ್ಥೆಯ ರೂವಾರಿಗಳಾದಂತಹವರು ಮು ಮುನುಸ್ವಾಮಿ ರೆಡ್ಡಿರವರು. 82 ವರ್ಷದ ಮುನುಸ್ವಾಮಿ ರೆಡ್ಡಿರವರು ಇಂದು ಅಂದ್ರೆ 17ರಂದು ತಮ್ಮ ಸ್ವಗೃಹದಲ್ಲಿ ನಮ್ಮನ್ನ ಅಗಲಿದ್ದಾರೆ ಅಂತ ವಿಷಯ ತಾಲೂಕಿನಾದ್ಯಂತ ಎಲ್ಲೆಡೆಯೂ ಕೂಡ ಕಾಡ್ಗಿಚ್ಚಿನಂತೆ ಹಬ್ಬಿ ಎಲ್ಲರೂ ಬಂದು ಅವರಿಗೆ ಅಂತಿಮ ನಮನಗಳನ್ನ ಸಲ್ಲಿಸುತ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿನ ವಿದ್ಯಾರ್ಥಿಗಳನ್ನ ಅಂದ್ರೆ ಶಿಷ್ಯರನ್ನ ಹೊಂದಿರತಕ್ಕಂತಹ ಅಪಾರ ಸಂಖ್ಯೆಯಲ್ಲಿನ ಅಭಿಮಾನಿಗಳನ್ನ ಹೊಂದಿರುವಂತಹ ಮುಖ್ಯೋಪಾಧ್ಯಾಯರಾಗಿದ್ದರು. ಇವರು 2001ರಲ್ಲಿ ನಿವೃತ್ತರಾಗಿದ್ದರು. ಇಂದು ಇವರು ದೈವಾಧೀನರಾಗಿದ್ದಾರೆ. ಈ ಒಂದು ಸುದ್ದಿ ತಾಲೂಕಿಗೆ ಬರ ಸಿಡಿಲಿನಂತೆ ಬಡಿದಿತ್ತು. ಇವರು ನಿವೃತ್ತರಾದ ನಂತರ ದೈವಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದರು. ಅಂಚೆಟ್ಲುನಲ್ಲಿ ಒಂದು ದೇವಾಲಯದ ನಿರ್ಮಾಣದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡ್ರು. ಹಾಗೆಯೇ ಆನೇಕಲ್ ತಾಲೂಕಿನ ತಿರುಪತಿ ಅಂತಲೇ ಖ್ಯಾತಿ ಗಳಿಸಿರುವಂತಹ ರಾಮಕೃಷ್ಣಪುರದ ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿ ದಕ್ಷರಾಗಿ ಈ ಒಂದು ದೇವಾಲಯದ ಅಭಿವೃದ್ಧಿಗಾಗಿ ತಮ್ಮನ್ನ ತಾವು ಅರ್ಪಿಸಿಕೊಂಡರು. ಪ್ರಶಸ್ತಿಗಳ ಸುರಿಮಳೆಯಾಗಿದೆ.
ಶ್ರೀ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ, ರಾಮಕೃಷ್ಣಪುರ, ಇಲ್ಲಿ ಅಧ್ಯಕ್ಷ ನಾನು. ಇವತ್ತು ಇಲ್ಲಿ ಕಡೆ ಶನಿವಾರ ಭಾಳ ಉತ್ಸುಕದಿಂದ ಭಕ್ತಾದಿಗಳು ಆಗಮಿಸಿದ್ದಾರೆ. ದೇವರ ದರ್ಶನವನ್ನು ಪಡೀತಾ ಇದ್ದಾರೆ. ಎಲ್ಲರಿಗೂ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದಕ್ಕೆ ಭಕ್ತಾದಿಗಳ ಸಹಕಾರ ಕೊಡ್ತಾ ಇದ್ದಾರೆ.
ಹಾಗೆಯೇ ಇವರು bengaluru ನಗರ ಜಿಲ್ಲೆಯ ಸ್ಕೌಟ್ ಅಂಡ್ ಗೈಡ್ಸ್ನ ಪಾಲ್ಗೊಂಡು ಎಲ್ಲರನ್ನು ಕೂಡ ಆಶೀರ್ವದಿಸಿದ್ದರು. ಇಂದು ಅವರ ಅಗಲಿಕೆಯ ನೋವು ಎಲ್ಲರನ್ನು ಕೂಡ ಕಂಗಾಲಾಗಿಸಿದೆ.
ಹೋಗಿ ಬಾ ಬೆಳಕೆ ಹೋಗಿ ಬಾ, ಹೋಗಿ ಬಾ ಬೆಳಕೆ ಹೋಗಿ ಬಾ.
ಒಟ್ನಲ್ಲಿ ಇಂದು ಮುನುಸ್ವಾಮಿ ರೆಡ್ಡಿರವರು ನಮ್ಮನ್ನ ಅಗಲಿದ್ದಾರೆ. ಮರಸೂರಿನ ಸ್ವಗೃಹದಲ್ಲಿ ಅವರ ಅಂತಿಮ ದರ್ಶನಕ್ಕೆ ಏರ್ಪಾಡು ಮಾಡಲಾಗಿದೆ. 18ರಂದು ಶನಿವಾರ ಅವರ ಅಂತಿಮ ಯಾತ್ರೆ ನಡೆಯುತ್ತದೆ. ಯಾರೆಲ್ಲ ಹಳೆ ವಿದ್ಯಾರ್ಥಿಗಳಿದ್ದಾರೋ ಅವರೆಲ್ಲ ಬಂದು ಅವರ ದರ್ಶನವನ್ನ ಪಡೆದುಕೊಳ್ಳಬಹುದಾಗಿದೆ. ಇವರ ಅಗಲಿಕೆಯ ನೋವನ್ನ ತಡೆದುಕೊಳ್ಳಲು ಆ ಕುಟುಂಬಕ್ಕೆ ಆ ಭಗವಂತ ಶಕ್ತಿ ನೀಡಲಿ, ಹಾಗೆಯೇ ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಅಂತೇಳಿ ನಿಮ್ಮ ಬ್ಲೂಮ್ ಟಿವಿಯು ಅರ್ಪಣೆಗಳನ್ನ ಸಲ್ಲಿಸುತ್ತದೆ.
ಎದೆ ಹಾಲು ಉಣಿಸದೆ ತಾಯಾದ ಬೆಳಕೆ, ಎದೆ ನೋವ ಉಗುಳದೆ ಮಗುವಾದ ಬೆಳಕೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.